ಹಲೋ.
ಹಲೋ, ಹೇಳಿ ಸರ್.
ಸರ್, ಅದೇ auto ಕಳಿಸಿದ್ರಲ್ಲ, ಯಾವುದಾದ್ರು ಕಂಪ್ನಿ?
ಅದು Ape City sir.
ಅಲ್ಲ, ಕಂಪ್ನಿ ಯಾವುದು? ಬಜಾಜಾ ಯಾವ್ದು ಬರುತ್ತೆ?
Ape company, Ape City.
Ape ಸಿಟಿನಾ?
ಹೌದು ಸರ್.
ಹಾಂ, ಸರಿ. ಮಾಡಲ್ ಎಷ್ಟದು?
2017 ಸರ್.
ಓನರ್ ಎಷ್ಟಾಗಿದ್ದಾರೆ?
ಒಬ್ಬರೇ.
ಸಿಂಗಲ್ಲಾ?
ಹಾಂ, ಸಿಂಗಲ್ಲು.
ಓಕೆ, ಎಷ್ಟು ಓಡಿದೆ ಗಾಡಿ ಈಗ?
ಓಡಿದೆ ಸರ್, 60,000 ಓಡಿದೆ.
ಬರೀ 60,000 ಓಡಿದೆಯಾ?
ಹಾಂ ಹಾಂ.
ಓಕೆ, ಪೆಟ್ರೋಲು LPG ಎರಡೂ ಇದೆಯಾ?
ಎರಡು ಇದೆ ಸರ್.
ಎರಡು ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಎರಡು.
ಓಕೆ, ಗಾಡಿ ಡಾಕ್ಯುಮೆಂಟ್ಸು, FC, insurance?
ಎಲ್ಲ ಎಲ್ಲ ಫ್ರೆಶ್ ಇದೆ.
ಎಲ್ಲ ಫ್ರೆಶ್ ಇದೆಯಾ?
ಹೌದು ಹೌದು.
ಓಕೆ, ಟೈರ್ ಕಂಡೀಷನ್ ಎಷ್ಟು ಪರ್ಸೆಂಟ್ ಇದ್ದಾವೆ?
ಟೈರು ಮುಂದೆದು 90, ಹಿಂದೆದು 50% ಸರ್.
ಹ್ಞೂ ಹ್ಞೂ ಸ್ಟೆಪ್ನಿ ಇದೆಯಾ?
ಸ್ಟಪ್ನಿ ಮಾಮೂಲಿ ಸರ್ ಅದು.
ಓಕೆ, ರೂಫಿಂಗ್ ಗೀಫಿಂಗ್ ಏನಾದರೂ ಹೊಸ ಮಾಡಿಸಿದ್ರೆ ಅಥವಾ ಸೀಟ್ ಕವರ್ಸ್ ಎಲ್ಲ ನೀಟಾಗಿದೆಯಾ?
ಎಲ್ಲ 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 ಮಾಡ್ತೀವಿ, ಎಲ್ಲ ಸೀಟ್ ಕುಷನ್ ಎಲ್ಲ ಮಾಡ್ತೀವಿ.
ಹ್ಞೂ ಹ್ಞೂ ಸೆಟ್ ಏನಾದರೂ ಹಾಕ್ಸಿರಾ MP3?
ಇಲ್ಲ ಇಲ್ಲ, ಅದೇನಿಲ್ಲ ಸರ್.
ನಾರ್ಮಲ್ ಇದೆಯಾ?
ಹೌದು.
ಓಕೆ, ಗಾಡಿ ಏನು ಎಲ್ಲಾದರೂ ಸ್ಕ್ರ್ಯಾಚು ಡೆಂಟು ಏನಾದರೂ?
ಏನೇನೇನೇನೇನಿಲ್ಲ ಸರ್.
ಎಲ್ಲ ಕ್ಲೀನಾಗಿದೆಯಾ?
ಹಾಂ, ಎಲ್ಲ ಕ್ಲೀನ್ ಇದೆ. ಟೈರ್ ಮಾತ್ರ ಸೌದಿದೆ.
ಹ್ಞೂ ಹ್ಞೂ ಇಂಜಿನ್ ಕಂಡೀಷನು ಚೆನ್ನಾಗಿದೆಯಾ?
ಹಾಂ. ಹಿಂದಿನ ಕಂಡೀಷನ್ ಸೆಲ್ಫು.
ಹ್ಞೂ, ರೀಸೆಂಟಾಗಿ ಯಾವ ಸರ್ವಿಸ್ ಮಾಡಿಸಿದ್ರಾ?
ಇಲ್ಲ ಸರ್, ಇದು ಮಾಡಿಸಿಲ್ಲ ನಾನು.
ಹಾಂ, ಒಟ್ಟು ಅಂದರೆ ಈಗ ಡಾಕ್ಯುಮೆಂಟ್ಸ್
ಆಯಿಲೆಲ್ಲ ಇವತ್ತೆಲ್ಲ ಚೆಕ್ ಆಯಲೆಲ್ಲ ಚೆಕಪ್ ಮಾಡ್ಸೋಕೆ ಬಿಟ್ಟಿದ್ದೆ ಗ್ಯಾರೇಜಿಗೆ.
ಹಾಂ ಹಾಂ ಹಾಂ
ಅದಕ್ಕೆ ಗ್ಯಾರೇಜಿಂದಾನೇ ಫೋಟೋ ಹಾಕಿರೋದು.
ಓಕೆ ಓಕೆ, ಒಟ್ಟು ರನ್ನಿಂಗ್ ಕಂಡೀಷನಾಗಿದೆಯಾ?
ಹಾಂ, ರನ್ನಿಂಗ್ ಅಂದರೆ ಪಟ್ ಅಂತ ಸ್ಟಾರ್ಟು, ಸೆಲ್ಫ್.
ಓಕೆ ಓಕೆ, ಎಲ್ಲಿ ಸರ್ ಅದು ಗಾಡಿದು?
Petrol, gas, Belur.
ಬೇಲೂರಾ?
ಹಾಂ.
ಡಿಸ್ಟಿಕ್ ಯಾವ್ದು ಬರುತ್ತೆ, ಹಾಸನ?
ಹಾಸನ ಡಿಸ್ಟಿಕ್ಕು.
ಓಕೆ ಓಕೆ, ಬೇಲೂರು ಅಲ್ಲೇ ಬೇಲೂರಾ ಏನು ಅಕ್ಕಪಕ್ಕ ಊರಿದೆಯಾ ಸರ್?
ಹಾಂ, ಬೇಲೂರು ಟೌನೇ, ಬೇಲೂರು ಟೌನೇ.
ಓಕೆ ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಸರ್, ನಾವೆಲ್ಲ ಸೀಟ್ ಎಲ್ಲ ಟಾಪೆಲ್ಲ ಮಾಡ್ಸಿರೋದು.
ಹ್ಞೂ.
1.20ಕ್ಕೆ ಆದರೆ ಬಿಡ್ತೀನಿ ಸರ್. ಒಂದು ವರ್ಷ ಇನ್ಸೂರೆನ್ಸ್ ಇದೆ, ಒಂದು ವರ್ಷ ಇನ್ಸೂರೆನ್ಸ್, ಒಂದು ವರ್ಷ FC ಇದೆ.
ಫೈನಲ್ ಅದೇನಾ? ಹ್ಞೂ.
ಹಾಂ, ಫ್ರೆಶ್ ನಿನ್ನೆ ಕಟ್ಟಿದ್ದು ಇನ್ಸೂರೆನ್ಸ್.
ಓಕೆ ಓಕೆ, ಎಷ್ಟು?
ಈಗ ತೊಗೊಳ್ಳೋರು ಎರಡನೇ ಓನರು.
ಓಕೆ ಓಕೆ, ಈಗ 1.20 ಫೈನಲ್ಲಾ ಏನೇನು ನೆಗೋಷಿಯಬಲ್ ಆಗುತ್ತಾ?
17,000 ಮಾಡಲು, ಗಾಡಿ ಕಂಡೀಷನ್ ಆಗಿದೆ.
ಹ್ಞೂ.
ಹಾಂ, ಗಾಡಿ ಕಂಡೀಷನ್ ಆಗಿದೆ, ಜಾಸ್ತಿ ಓಡಿಸಿಲ್ಲ.
ಸರಿ. ಹ್ಞೂ ಹ್ಞೂ
ಹಾಂ.
ಸರಿ ಸರ್, ಆಯ್ತು. ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಎಲ್ಲ ಇಂಡಿಕೇಟ್ರು, ಬ್ಯಾಟ್ರಿ ಎಲ್ಲ ಹೊಸದು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ರನ್ನಿಂಗ್ ಇದೆ, ಎಲ್ಲ ಏನಿಲ್ಲ, ಎಲ್ಲ ಇಂಡಿಕೇಟ್ರು, ಬಲ್ಪ್ ಗಿಲ್ಪ್ ಎಲ್ಲ ನಿಲ್ಸಿರೋದು.
ಹ್ಞೂ
ಹಾಂ.
ಓಕೆ ಸರ್, ಆಯ್ತು. ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೇ ನಂಬರ್ ಸರ್.
ಸರಿ ಸರ್, ಆಯಿತು.
Okay sir, thanks.
Okay.